ಬೆಟ್ಟದಷ್ಟು ಆಸೆ ಇಟ್ಟುಕೊಂಡು ಹೇಸಿ ಜೀವನ ಸಾಗಿಸುತ್ತಿರುವ ಧರ್ಮಗೆಟ್ಟ ಧರ್ಮ್ಯ, ಇನ್ನು ಮುಂದೆ ನಿನ್ನ ತಮ್ಮನ ಹೆಂಡತಿ ನನ್ನ ಕೈವಶ. ಅಂದ ಮೇಲೆ ನಿನ್ನ ಮನೆತನ ಸರ್ವನಾಶ. ಅದಾದ ಮೇಲೆ ನಿನ್ನ ಕೊರಳಿಗೆ ಬರುವುದು ಯಮಪಾಶ. ನಾನು ಹಾಕಿದ ಟಾರ್ಗೆಟ್ ಪ್ರಕಾರ ಆ ರಣವಿಕ್ರಮ ಜೈಲಿನಲ್ಲಿದ್ದಾನೆ. ಅವನು ಬಿಡುಗಡೆ ಆಗಿ ಬರುವುದರೊಳಗಾಗಿ ಅವನ ಈ ಜಮೀನಿನಲ್ಲಿ ಹೊಸ ಫ್ಯಾಕ್ಟರಿಯನ್ನು ಕಟ್ಟಲೇಬೇಕು.
ಕಟ್ಟಬೇಕಂತ ಮನಸ್ಸಿನಲ್ಲಿ ಇಟ್ಟುಕೊಂಡು ಕುಂತ್ರೆ ಹೆಂಗ್ರೀ ಸಾವ್ಕಾರ? ಮೊದಲ ಆಯ ತಗದ್ ಪಾಯ ಹಾಕ್ಬೇಕು.
ಕಟ್ಟಲೇಬೇಕು ನಂಜೇಗೌಡ, ಕಟ್ಟಲೇಬೇಕು. ಆದಷ್ಟು ಬೇಗ ಈ ಕಾರ್ಯ ಮಾಡಿ ಹಾಕಲೇಬೇಕು.
ಪಾಯ ತೆಗಿತೀನಿ ಅಂತ ಹೇಳಿ ಬರೇ ಬಾಯಿ ಮಾತಲ್ಲಿ ಹೇಳಿದ್ರೆ ಹೆಂಗ್ರಿ ಸಾವ್ಕಾರ? ಪೂಜೆ ಮಾಡಿಬಿಡ್ತೀನಿ ಸದ್ಯಕ್ಕ, ಒಂದ್ ಎರಡು ಗುದ್ಲಿ ಪೆಟ್ಟು ಹಾಕೇ ಬಿಡ್ರಿ.
ಆಯಿತು ತಿರ್ಸೆಟ್ಟಿ, ನೀನ್ ಹೇಳಿದಂತೆ ಆಗಲಿ.
ಸಾಕು ನಿಲ್ಲಿಸು ಸಾವುಕಾರ ನಿನ್ನ ಗುದ್ದಲಿಯ ಪೂಜೆಯನ್ನು. ಇದೇನು ನಿಮ್ಮಪ್ಪ ಗಳಿಸಿದ ಆಸ್ತಿ ಅಲ್ಲ, ಇದು ನನ್ನ ಸ್ವಂತ ಆಸ್ತಿ.
ಲೇ ರಣವಿಕ್ರಮ, ಎಂದು ನಿನ್ನ ತಂದೆ ತಾಯಿ ಸತ್ತು ಹೋದರೋ ಅಂದೇ ನಿನ್ನ ಆಸ್ತಿಯೆಲ್ಲ ನನ್ನ ಸ್ವತ್ತು.
ಅದು ನನಗೆ ಗೊತ್ತು ನಂಜೇಗೌಡ. ನನ್ನ ಆಸ್ತಿ ಅಲ್ಲ ನಿನ್ನ ಸ್ವಂತ ಆಗಬೇಕಾದರೆ ನಿನ್ನ ಹೆತ್ತ ತಾಯಿ ನನ್ನ ತಂದೆಗೆ ಸೆರಗು ಹಾಸಿರಲೇಬೇಕು.
ಲೇ ರಣವಿಕ್ರಮ, ನನ್ನ ಹೆತ್ತ ತಾಯಿಗೆ ಚಾರಿಣಿ ಎಂದು ಬೊಗಳಿದೆಯಾ ಬೋಳೆಯ ಮಗನೇ?
ಈ ನಂಜೇಗೌಡ ಎಂದರೆ ಇಡೀ ಊರೇ ಗಡ ಗಡನೆ ನಡುಗಿ ಸಾಯುತ್ತಿರುವಾಗ ನೀನ್ಯಾವನಲೇ ನರಪೀಡೆ? ನಿನ್ನಂತವರನ್ನು ಇಲ್ಲೇ ಸುಟ್ಟು ಹಾಕಿಬಿಡುತ್ತೇನೆ.
ಸುಟ್ಟು ಹಾಕುವುದಕ್ಕಿಂತ ಲೇ ಬಂಡಗೌಡ, ಬಡವರ ಮನೆಗೆ ಬೆಂಕಿ ಹಚ್ಚಿ ನಿನ್ನ ಮೈ ಕಾಸಿಕೊಳ್ಳುವ ಏಸಿಗೌಡ, ನೀನೊಬ್ಬನೇ ಶೂರನೆಂದು ಶೌರ್ಯತನ ತೋರಿಸಿ ಬಂದೂಕ ಎತ್ತಿದರೆ ಹಿಂದಕ್ಕೆ ಸರಿದು ಸಲಾ ಮಾಡ್ತಾನೆಂದು ತಿಳಿದುಕೊಂಡಿರುವೆ. ಜಂಬಲ ನಿಮ್ಮಂತ ನರಪೀಳಿಯರಿಗೆ ಸೊಟ್ಟು ಹೊಡೆದು ಯುದ್ಧ ಮಾಡಲು ಬಂದ ಗಂಡೆದೆಯ ಗಂಡುಗಲಿಕನು ಈ ರಣವಿಕ್ರಮ.
ಗಂಡು ಹುಲಿ, ನಾನೇ ಗಂಡದೆ ಗಂಡನೆಂದು ಗರಿ ಬಿಚ್ಚಿ ಹಾರಾಡಬೇಡಲೇ ಗಾಂಡು. ನಿಮ್ಮಂತ ಗಾಂಡುಗಳ ರುಂಡ ಮುಂಡಗಳನ್ನು ಇದೇ ನನ್ನ ಪಿಸ್ತೂಲಿನಿಂದ ಸುಟ್ಟು ಸುಡುಗಾಡಕ್ಕೆ ಅಟ್ಟಬೇಕಾಗುತ್ತದೆ. ಎಚ್ಚರ.
ಲೇ ತಮ್ಮ, ನಿನ್ನ ಆಸ್ತಿ ನಮ್ ಗೌಡ್ರ ಹೆಸರಿಗೆ ಇದ್ದ ಮ್ಯಾಗ ನಿಂದ ಮುಗಿದ್ ಹೋತ ತಮ್ಮ. ಸರಳದಿಂದ ನಮ್ಮ ಗೌಡ್ರು ಹೇಳ್ದಂಗ ಕೇಳ್ತೀಯೋ ಏನೋ ನನ್ನ ಬಂದೂಕಿಗೆ ಗುರಿ ಹಾಕ್ಯ.
ಹೊರಟು ಹೋಗಲು ಬಂದಿಲ್ಲ ಶೆಟ್ಟಿ. ಕಂಡವರ ಕೈಗೆ ಆಸ್ತಿ ಹಾಕಿ ನಿಮ್ಮಂತ ಕದಿಮರನ್ನು ಯಮದರ್ಶನಿಗೆ ಕಳಿಸಲು ಬಂದಿದ್ದಾನೆ ಈ ರಣವಿಕ್ರಮ.
ಯಮದರುಸುನೆ ನೇರ ಕ್ರಮ ಯಮದರ್ಶನಕ್ಕೆ ಕಳಿಸುತ್ತೇನೆ ಎಂದು ಎದೆ ಉಬ್ಬಿಸಿ ಅರ್ಥವಿಲ್ಲದೆ ವ್ಯರ್ಥನಾಗಿ ಮಾತನಾಡಿದರೆ ಈ ನನ್ನ ಲಾಂಗಿನಿಂದ ನಿನ್ನನ್ನು ಮರ್ದನ ಮಾಡಿಬಿಡಬೇಕಾಗುತ್ತದೆ ಮಗನೇ. ಯಾತ್ತರ
ನನಗೆ ಎತ್ತರ ಹೇಳುವ ಹುತ್ತ ಮಾರಿಗುಡಿ. ನನ್ನ ಘಟ ಹೋದರೂ ಚಿಂತೆ ಇಲ್ಲ, ನನ್ನ ಹಠ ಬಿಡುವನಲ್ಲ ಈ ರಣವಿಕ್ರಮ.
ಸುಮ್ಮನೆ ನನ್ನ ಆಸ್ತಿ ಬಿಟ್ಟು ಹೋದರೆ ಸರಿ, ಇಲ್ಲದಿದ್ದರೆ ನಿಮ್ಮೆಲ್ಲರನ್ನು ಕೊಚ್ಚಿ ಹಾಕಿ ಮುಚ್ಚಿ ಬಿಡುವೆ ಈ ರೈತನ ರಾಜ್ಯದಲ್ಲಿ.
ಲೇ ರಣವಿಕ್ರಮ, ಕೊಚ್ಚಿ ಹಾಕುತ್ತೇನೆಂದು ಹುಚ್ಚರಂತೆ ಮಾತನಾಡಿದರೆ ನಿನ್ನನ್ನು ಇದೇ ಮಣ್ಣಿನಲ್ಲಿ ಮಲಗಿಸಿಬಿಟ್ಟೆನು ಮಗನೇ, ಹುಷಾರ್.
ಏ ರೌಡಿ ರಾಜ, ಮನಬಂದಂತೆ ಮಾತನಾಡಬೇಡ. ನನ್ನನ್ನು ಮಣ್ಣಿನಲ್ಲಿ ಮಲಗಿಸಲು ಬಂದರೆ ಇದೇ ಮಚ್ಚಿನಿಂದ ನಿನ್ನ ನೆತ್ತಿಯ ಮೇಲೆ ಚುಚ್ಚಿ ಪಾತಾಳ ಲೋಕಕ್ಕೆ ಅಟ್ಟಿ ಬಿಡೆ ಮಗನೇ, ಹುಷಾರ್.
ಲೇ ರಣವಿಕ್ರಮ, ಕೊಚ್ಚಿ ಹಾಕುತ್ತೇನೆಂದು ಎತ್ತರ ತಪ್ಪಿ ಮಾತನಾಡಿದರೆ ರೊಚ್ಚಿಗೆದ್ದ ಈ ಘಟ ಸರ್ಪ ನಿನ್ನನ್ನು ಕಚ್ಚದೆ ಬಿಡುವುದಿಲ್ಲ ಮಗನೇ. ಜೋಕೆ.
ಜೋಕೆ ಜೋಕೆ ಎಂದು ಹೇಳುವ ಜೋಕರ್ ನನ್ನ ಮಗನೇ, ನಿನ್ನಂತ ಘಟ ಸರ್ಪ ಘಟ ಉರುಳಬೇಕಾದರೆ ನಾನು ಗರುಡನಂತೆ ಗರಿ ಬೆಚ್ಚಿ ಕೊಕ್ಕಿ ಹಾಕಿ ನಿನ್ನನ್ನು ಮುಚ್ಚಿ ಬಿಡುವೆ ಈ ರೈತನ ರಾಜ್ಯದಲ್ಲಿ.
ರಣವಿಕ್ರಮ, ನೀನು ಗರುಡನಾಗಿ ನಮ್ಮನ್ನು ನೆತ್ತಿಯ ಕುಕ್ಕಲು ಬಂದರೆ ಈ ರೊಚ್ಚಿ ಗೆದ್ದ ರಾವಣ ಜಟಾಯು ಪಕ್ಷಿಯನ್ನು ಕತ್ತರಿಸಿದಂತೆ ನಿನ್ನನ್ನು ಕತ್ತರಿಸಿ ಹಾಕಿದರೆ ಕಳಚಿ ಬೀಳುವುದು ಈ ನಿನ್ನ ಶರೀರ.
ಏ ಸೊಕ್ಕಿನ ಸಾಹುಕಾರ, ಮತ್ತು ಹಿಡಿದು ರೊಚ್ಚಿ ಗೆದ್ದ ರಾವಣ ನೀನಾದರೆ ರಾಮನಾಗಿ ನಿನ್ನನ್ನು ನಾನು ಮರ್ದನ ಮಾಡಲೇಬೇಕಾಗುತ್ತದೆ. ನಿನ್ನ ಮಗ ಯಾತ್ತರ
ಏ ರಣವಿಕ್ರಮ, ನೀನು ರಾಮನಾಗಿ ಮರ್ದನ ಮಾಡಲು ಬಂದರೆ ನಾನು ನರ ರಾಕ್ಷಸನಾಗಿ ನಿನ್ನ ರಕ್ತವನ್ನು ಹೀರಿಬಿಡುತ್ತೇನೆ ಮಗನೇ.
ತೋರಿಸ್ಬೇಡ ತಮ್ಮ ನಿನ್ನ ಪವಾರ. ನೀ ನಮ್ ಜೋಡಿ ಯಾಕೆ ಮಾಡ್ತಪ್ಪ ತಕರಾರ? ನೀ ಸರಳದಿಂದ ಹೊಕ್ಕೆ ಇಲ್ಲ ಊರ್ ಬಿಟ್ಟ.
ಲೇ ಅರ್ಥ ಇಲ್ಲದ ವ್ಯರ್ಥ ಮಾತನಾಡುವ ಶೆಟ್ಟಿ, ಶ್ರೀಮಂತರ ಸೀಪೆ ಉಗಿದು ಮೂಳೆ ತಿಂದು ಗಾಳಿ ಮಾತಿ ಬೊಗಳುವ ನಾಯಿ ನೀನು. ನಿನಗೇನು ತಿಳಿಯಬೇಕು ನನ್ನ ಅರ್ಥ? ವ್ಯರ್ಥ ಮಾತನಾಡದೆ ಇಲ್ಲಿಂದ ಕಾಲು ಕಿತ್ತರೆ ಸರಿ, ಇಲ್ಲದಿದ್ದರೆ ಹರಿಸುವೆ ರಕ್ತದ ಕಾಲುವೆ.
ಗೌಡ್ರ, ಈ ಹುಡುಗ ಬಾಳ ಬಿರ್ಸ ಇದ್ದಂಗ ಅಂತನ್ರಿ ಅಪ್ಪ. ಸುಮ್ ಸರಳದಿಂದ ಸೈಲೆಂಟ್ ಆಗಿ ಮನಿ ಕಡೆ ಹೋಗ್ಬಿಡು ನಡಿ. ನಾವು ಹಿಂದಗಡೆ ಪ್ಲಾನ್ ಹಾಕ್ತೀನಲ್ಲ, ಇವ್ನೇನ್ ಮಾಡ್ಬೇಕಂತೇಳಿ.
ಲೇ ರಣವಿಕ್ರಮ, ಈ ಘಟ ಸರ್ಪದ ಬಾಲವನ್ನು ತುಳಿಯಬಾರದಾಗಿತ್ತೋ ಬೋಳಿಯ ಮಗನೇ. ಈ ಸೇಡಿನ ಪ್ರತಿಕಾರ ನಾ ತೀರಿಸಿಕೊಳ್ಳಬೇಕಾದರೆ ಈ ವಿಷ ಸರ್ಪ ಮುಂದೆ ಒಂದು ದಿನ ನಿನ್ನನ್ನು ಕಚ್ಚದೆ ಬಿಡುವುದಿಲ್ಲ ಮಗನೇ, ಎಚ್ಚರ. ಬರ್ತೀನಿ ಮಗನೇ, ಬರ್ತೀನಿ. ಕಟ್ಟಿ ನಡಿ ಹೋಗೋಣ.
ಹೋಗು ಗೌಡ ಹೋಗು, ನಿನಗೇನು ತಿಳಿಯಬೇಕು ಈ ರಣವಿಕ್ರಮನ ಚದುರಂಗದ ಆಟ? ನನ್ನಂತ ಶೂರನಿಗೆ ನೀ ಮೋಸದ ಬಲೆ ಬೀಸಿದ ಸೇಡಿಗಾಗಿ ನಾಳೆ ನಿನ್ನ ತಂಗಿಯನ್ನ ಪ್ರೇಮದ ಬಲೆ ಬೀಸದಿದ್ದರೆ ನನ್ನ ಹೆಸರು ಟೈಗರ್ ರಣವಿಕ್ರಮನೇ ಅಲ್ಲ. ರಾಮಾಯಣ ಕಾ ವಿಲನ್ ರಾವಣ ಹೈ, ಮಹಾಭಾರತ್ ಕಾ ವಿಲನ್ ದುರ್ಯೋಧನ ಹೈ, ಈ ನಾಟಕ ಕಾ ವಿಲನ್ ರಣವಿಕ್ರಮ ಹೈ.